ಸ್ಫೂರ್ತಿಧಾಮ ಚಾರಿಟಬಲ್ ಟ್ರಸ್ಟ್, ಕಮ್ಮಸಂದ್ರ, ಬೆಂಗಳೂರು ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ. ಇದರ ಆಶ್ರಯದಾತರಾಗಿರುವಂಥ ಶ್ರೀಮತಿ ಶಾರದಾಂಬರವರು, ಶ್ರೀ ಸತೀಶ್ರವರು ನಮ್ಮೆಲ್ಲರನ್ನು, ಅಂದರೆ ಅನಾಥರನ್ನು ಮತ್ತು ವೃದ್ಧರನ್ನು ತಮ್ಮ ಮಕ್ಕಳಂತೆ ಪೋಷಿಸುತ್ತಿದ್ದು, ಊಟ, ವಸತಿ, ಹಾಸಿಗೆ, ಹೊದಿಕೆ, ಬಟ್ಟೆ ಬರೆಗಳು ಮತ್ತು ಆಸ್ಪತ್ರೆಯ ಖರ್ಚುಗಳೆಲ್ಲವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದು, ನಾವೆಲ್ಲರೂ ನೆಮ್ಮದಿಯಾಗಿದ್ದೇವಾಗಿ. ಈ ದಿನದ ಶ್ರೀ ಶಾರದಾಂಬಾಳ್ರವರು ಹೇಳಿ ಶಾರದಾಂಬಾಳ್ರವರು ಊಟದ ದಾನಿಗಳಾಗಿದ್ದು, ಅವರಿಗೂ ಅವರ ಕುಟುಂಬದವರಿಗೂ ಭಗವಂತನು ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಎಂದು ಸಹ ಮತ್ತು ಮುಂದೆಯೂ ಇದೇ ರೀತಿ ನಮ್ಮನ್ನು ಪೋಷಿಸುವಂತಾಗಲಿ ಎಂದು ಪ್ರಾರ್ಥಿಸುತ್ತಾ ಅವರಿಗೆ ಶುಭಾಶಯಗಳನ್ನು ಕೋರುತ್ತಿದ್ದೇವೆ.